ಒಟ್ಟಾರೆಯಾಗಿ ನೋಡಿದರೆ ಒಂದಿಷ್ಟು ಓವರಾಲ್ ಬದಲಾವಣೆಗಳು ಬೇಕನ್ಸುತ್ತಲ್ವಾ?
ಬೇಕಾಗುತ್ತೆ, ಬದಲಾವಣೆಗಳು ಬೇಕು, ಬಳಕೆ ಮಾಡ್ಕೋಬೇಕು.
ಯಾಕಂದರೆ ನಾವು ಎಷ್ಟೋ ಹೇಳಿದರೂ ಕೂಡ ಭ್ರಷ್ಟಾಚಾರದಲ್ಲಿ ನಾವೇ ಮುಂದಿದ್ದೀವಿ. ಸೊ ಇಂಥ ಸಂದರ್ಭದಲ್ಲಿ ಈ ಕಾಯ್ದೆಗೆ ಇನ್ನಷ್ಟು ಬಲಪಡಿಸಬೇಕು. ಆಮೇಲೆ ಫಸ್ಟ್ ಇರೋದೇ ಪಾರದರ್ಶಕತೆ ಅಂದ ತಕ್ಷಣ ಭ್ರಷ್ಟಾಚಾರ ಕಡಿವಾಣ. ಸೊ ನೀವು ಯಾವಾಗ ಪಾರದರ್ಶಕವಾಗಿರ್ತೀರಿ, ಭ್ರಷ್ಟಾಚಾರ ಅನ್ನೋದು ಬರೋದೇ ಇಲ್ಲ. ನೀವು ಏನು ಕೇಳ್ತೀರ ಅದು ಕೊಡ್ತಾ ಇರ್ತೀರ ಮಾಹಿತಿ. ಸೊ ಅಂಥದ್ದು ಇದ್ದಾಗ ಈ 20 ಇಯರ್ಸಲ್ಲಿ ಒಂದು ಏನೋ ಒಂದು ಬದಲಾವಣೆ ಆಗಬೇಕು. ಈ ಬಗ್ಗೆ ಚರ್ಚೆ ಏನಾರು ಆಗ್ತಾ ಇದೆ ನಿಮ್ಮ, ಅಂದರೆ ನ್ಯಾಷನಲ್ ಲೆವೆಲಲ್ಲಿ ಆಗಿರ್ಬೋದು, ರಾಜ್ಯ ಲೆವೆಲಲ್ಲಿ ಆಗಿರ್ಬೋದು?
ಅಲ್ಲ, ಈಗ ನಮ್ಮಲ್ಲಿ ಈಗ ನೋಡಿ, ಅದು ಕಾಯ್ದೆ ಸಮರ್ಥವಾಗಿ ಜಾರಿಗೆ ಆಗಬೇಕು ಅಂತ ಅನ್ನೋ ಕಾರಣಕ್ಕೋಸ್ಕರನೇ ಈ ಮಾಹಿತಿ ಕೊಡದಿರೋಂಥ ಅಧಿಕಾರಿಗಳಿಗೆ ನಾವು ದಂಡವನ್ನೆಲ್ಲ ವಿಧಿಸ್ತಾ ಇದ್ದೀವಿ.
ಹಾಂ.
ಕಳೆದ 20 ವರ್ಷದಲ್ಲಿ ಕರ್ನಾಟಕದಲ್ಲೇ ಒಂದು 10,702 ಜನಕ್ಕೆ 10 ಕೋಟಿ 9 ಲಕ್ಷ ರೂಪಾಯಿ ದಂಡ ಹಾಕಿದೆ. ಅದ್ರಲ್ಲಿ ರಿಕವರಿ ಆಗಿರೋದು ಭಾಳ ಕಡಿಮೆ, 3,084 ಜನ ಮಾತ್ರ 2.70 ಕೋಟಿ ರೂಪಾಯಿ ಪಾವತಿ ಮಾಡಿದ್ದಾರೆ. ಅಷ್ಟು ಕಾಯ್ದೆ ಬಲವಾಗಿದೆ, ಅವ್ರಿಗೆ ದಂಡ ಹಾಕ್ತಾರೆ, ಶಿಸ್ತು ಕ್ರಮಕ್ಕೆ ಬರೀತಾರೆ. ಆದರೆ ಅಧಿಕಾರಿಗಳಲ್ಲಿ ಇನ್ನೂ ಸ್ವಲ್ಪ ಅದ್ರ ಬಗ್ಗೆ ಅವೇರ್ನೆಸ್ ಬೇಕಾಗಿದೆ. ಇನ್ನೂ ಅವರು ಕಾಯ್ದೆಯನ್ನು ಓದ್ಕೊಂಡು ಮಾಡ್ಕೋಬೇಕು. ಅದ್ರ ಜೊತೆಗೆ ನಮ್ಮ ಆಯೋಗದಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳು ಬೇಕಾಗುತ್ತೆ. ತಾಂತ್ರಿಕತೆಯನ್ನು ಬಳಸ್ಕೊಳ್ಳೋಂಥದ್ದು, ದ್ವಿತೀಯ ಮೇಲ್ಮನವಿ ಅರ್ಜಿಗಳನ್ನು ಕೂಡ ಅವರು ಆನ್ಲೈನ್ ಮೂಲಕ ಸಲ್ಲಿಸೋದು.
ಅದೇ ಇಂದಿನ ಈ ಸೋಷಿಯಲ್ ಮೀಡಿಯಾ, ಡಿಜಿಟಲ್ ಮೀಡಿಯಾ ರೆವಲ್ಯೂಷನಲ್ಲಿ ಸೊ ಹೇಗೆ ಇಕ್ವಿಪ್ ಆಗ್ತಾ ಇದ್ದೀರಂತ ಆಯೋಗ?
ಆದರೆ ಇನ್ನೊಂದಷ್ಟು ಅದೆಲ್ಲ ಅದು ಬೇಕಾಗಿದೆ. ಇನ್ನು ನಾವು ಅದಕ್ಕೆ ಒಂದು ಡ್ಯಾಶ್ಬೋರ್ಡ್ ಮಾಡೋದ್ರ ಬಗ್ಗೆ ಒಂದು ಪ್ರಪೋಸಲನ್ನು ಕೊಟ್ಟಿದ್ದೀವಿ. ಆ ಥರದ್ದು ಇನ್ನೂ ಬೇರೆ ಬೇರೆ ಇದಿದೆ ನಮ್ಮದು.
ಮತ್ತು ಇನ್ನು ನನಗೆ ಗೊತ್ತಿರೋ ಪ್ರಕಾರ,
ಆಮೇಲೆ ಜಿಲ್ಲಾ ಮಟ್ಟಕ್ಕೆ ಹೋಗಬೇಕು. ಈಗ ಅವೇರ್ನೆಸ್ ಕ್ಯಾಂಪ್ಗಳು ಮಾಡ್ತಾಯಿದ್ವಿ ನಾವು, ಅಲ್ಲೇ ಹೋಗ್ಬಿಟ್ಟು ವಿಚಾರಣೆ ಮಾಡುವಂಥದ್ದು, ಈ ಥರದ್ದೆಲ್ಲ ಒಂದು ಬದಲಾವಣೆಗಳು ಬೇಕಾಗಿದೆ.
ಇವನ್ ಸಿಬ್ಬಂದಿ ಕೊರತೆ ಕೂಡ ಇದೆ. ಸೊ ನಿಮಗೆ
ಸಿಬ್ಬಂದಿ ಕೊರತೆ ಇದೆ ಅಲ್ಲಿ. ಒಟ್ಟು 132 ಸ್ಯಾಂಕ್ಷನ್ ಪೋಸ್ಟ್ ಇರೋದು.
ಹ್ಮ್
ಸ್ಯಾಂಕ್ಷನ್ ಪೋಸ್ಟಲ್ಲಿ ಒಂದು 6 ಜನ ಮಾತ್ರ ಸರ್ಕಾರಿ ನೌಕರರುಗಳಿದ್ದಾರೆ. ಇನ್ನು ಉಳಿದವರೆಲ್ಲರೂ ಔಟ್ಸೋರ್ಸ್ ಎಂಪ್ಲಾಯ್ಸು.
ಹ್ಮ್ ಹ್ಮ್
ಅವರಿಂದನೇ ಇವತ್ತು ಆಯೋಗ ನಡೀತಾ ಇದೆ. ಔಟ್ಸೋರ್ಸ್ ಎಂಪ್ಲಾಯ್ಸ್ ಅಷ್ಟು ವರ್ಷ, 18 ವರ್ಷ, 20 ವರ್ಷದಿಂದ ಕೆಲಸ ಮಾಡ್ತಿರೋಂಥವ್ರು.
ಯಾಕಂದ್ರೆ ನಿಮ್ಮ ಆಯೋಗ ತುಂಬಾ ಸ್ಟ್ರಾಂಗ್ ಆಗಿಲ್ಲ ಅಂತಂದ್ರೆ ನೀವೆಲ್ಲೋ ಡಿಸ್ಟಿಕಲ್ಲಿ ಹೋಗ್ಬೇಕು, ಇನ್ನೊಂದು ಮಾಡಬೇಕು, ಆಮೇಲೆ ಮಾಹಿತಿ ನೀವು ಸಂಗ್ರಹ ಮಾಡಬೇಕು, ನೀವು ಅವ್ರ ಬಗ್ಗೆ ಇನ್ಫಾರ್ಮೇಶನ್ ತೆಗಿಬೇಕು.
ಅದು ಸ್ಟ್ರಾಂಗ್ ಆಗಬೇಕಾಗಿದೆ. ಸರ್ಕಾರ ಆ ಕಡೆ ಗಮನ ಹರಿಸ್ಬೇಕಾಗಿದೆ.
ಸೊ ಒಂದಿಷ್ಟು ಸಿಬ್ಬಂದಿ ಬೇಕಾಗತ್ತೆ.
ಬೇಕು ಅವ್ರಿಗೆ, ಅವ್ರನ್ನ ಇಕ್ವಿಪ್ ಮಾಡಬೇಕು, ಅವ್ರಿಗೆ ತರಬೇತಿಗಳು ಬೇಕು, ಅವ್ರಿಗೊಂದಷ್ಟು ಸೌಲಭ್ಯಗಳು ಬೇಕು.
ಈ ಬಗ್ಗೆ ಏನಾದರೂ ಮುಖ್ಯಮಂತ್ರಿಗಳಿಗೋ ಅಥವಾ ಚೀಫ್ ಸೆಕ್ರೆಟರಿಗಳಿಗೆ ಏನಾದ್ರು ಮನವಿ ಮಾಡೋರು ಇದ್ದೀರಾ ಅಥವಾ ಮಾಡಿದ್ದೀರಾ?
ನಾವು ಮೊನ್ನೆ ಪ್ರಪೋಸಲ್ ಏನು ಕೊಟ್ವಿ ಅಡಿಷನಲ್ ಚೀಫ್ ಸೆಕ್ರೆಟರಿ ಅವರ ಇದಕ್ಕೆ, ರಾಜಶೇಖರ್ ಅವರು ಅವಾಗಲೇ ಹೇಳಿದ್ರು ಬಡ್ತಿಗೆ ಸಂಬಂಧಪಟ್ಟಂಗೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಇವನ್ ನಾವು ಅದರೊಳಗೆ ಬರೆದಿದ್ದು KPSC ನೇಮಕಾತಿಗಳ ಸಂದರ್ಭದಲ್ಲೂ RTI ಒಂದು ಸಬ್ಜೆಕ್ಟ್ ಇಡಿ ಅಂತಲೇ ಬರೆದಿದ್ವಿ.
ಹ್ಮ್
KPSC ಅಥವಾ ಇನ್ಯಾವುದೇ ಮೂಲದಿಂದ ಸರ್ಕಾರಕ್ಕೆ ನೇಮಕಾತಿ ಆಗುವಂಥದ್ದಕ್ಕೆ ಅಲ್ಲಿಗೆ ಸಿಬ್ಬಂದಿ ಸಮಸ್ಯೆಗಳ ಬಗ್ಗೆನೂ ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ.
ಹ್ಮ್
ಸರ್ಕಾರ ಗಮನ ಹರಿಸ್ಬೇಕಾಗಿದೆ. ಆಮೇಲೆ ಇನ್ನೊಂದು ಸರ್ಕಾರ ಆಲೋಚನೆ ಮಾಡ್ತಿರೋಂಥದ್ದು ಈ ದರಗಳು.
ಹ್ಮ್
ಒಂದು ಪೇಜಿಗೆ ಏನಿದೆ ಈಗ 2 ರೂಪಾಯಿ ಇದೆ, 10 ರೂಪಾಯಿ ಅರ್ಜಿಗಿದೆ.
ಹ್ಮ್ ಹ್ಮ್ ಹ್ಮ್
ವಿಜಯ್ ಭಾಸ್ಕರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಆಡಳಿತ ಸುಧಾರಣಾ ಆಯೋಗ ಒಂದಷ್ಟು ಶಿಫಾರಸುಗಳನ್ನ ಮಾಡಿದೆ, ದರಗಳನ್ನ ಜಾಸ್ತಿ ಮಾಡಬೇಕು ಹಾಗೆ ಅಂತೇಳಿ. ಅದ್ರ ಬಗ್ಗೆ ಕೂಡ ಅವ್ರು ಚರ್ಚೆ ಮಾಡಿದ್ದಾರೆ ಯಾರು ACS ಅಧ್ಯಕ್ಷತೆ ಕಮಿಟಿ. ಬಟ್ ಇನ್ನೂ ಸರ್ಕಾರ ಅದ್ರ ಬಗ್ಗೆ ಯಾವುದೇ ತೀರ್ಮಾನ ತಗೊಂಡಿಲ್ಲ. ಅದು ಒಂದು ಸಮಸ್ಯೆನೂ ಇದೆ.
ಹ್ಮ್
ಅದು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಮತ್ತು ರಿಜಿಸ್ಟ್ರೇಷನ್ ಡಿಪಾರ್ಟ್ಮೆಂಟಲ್ಲಿ ಅವರ ದಾಖಲೆಗಳಿಗೆ ದರ ಜಾಸ್ತಿ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಅವರು ಡೌನ್ಲೋಡ್ ಮಾಡಿ ಕೊಡಬೇಕು ಅರ್ಜಿದಾರನಿಗೆ ಮಾಹಿತಿನ ಅಂತಂದರೆ ಆ ದುಡ್ಡು ಕಟ್ಟಬೇಕು.
ಕರೆಕ್ಟ್.
ಅದು ಆ ಥರದೊಂದು ಗೊಂದಲ ಇದೆ. RTI ಕಾಯ್ದೆ ಬಂದ ಮೇಲೆ ಅದು ಎಲ್ಲವನ್ನು ಓವರ್ಟೇಕ್ ಮಾಡುತ್ತೆ. ಅವರು 2 ರೂಪಾಯಿನಲ್ಲೇ ಕೊಡಬೇಕಾಗುತ್ತೆ RTI ಕಾಯ್ದೆ ಇದ್ರ ಪ್ರಕಾರ. ಆ ಥರದ್ದೊಂದು ತೀರ್ಮಾನ ಸರ್ಕಾರ ಮಾಡಬೇಕಾಗಿದೆ. ಈ ಥರದ್ದೆಲ್ಲ ಒಂದಷ್ಟು ಸಮಸ್ಯೆಗಳು ಸರ್ಕಾರ ಗಮನಕ್ಕೆ ತಂದಿದೆ.